ಮೈಸೂರು ಚಾಮರಾಜನಗರ ಗೆಲ್ಲೋದಕ್ಕೆ Operation Hasta. ಮೈಸೂರು ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್. ಮೈಸೂರು ಗೆಲ್ಲೋದಕ್ಕೆ, ಚಾಮರಾಜನಗರ ಗೆಲ್ಲೋದಕ್ಕೆ ಆಪರೇಷನ್ ಹಸ್ತದ ಮೊರೆ ಹೋಗಿದೆ ಕಾಂಗ್ರೆಸ್. ಶ್ರೀನಿವಾಸ್ ಪ್ರಸಾದ್ ಅಳಿಯ ಧೀರಜ್ಗೆ ಕಾಂಗ್ರೆಸ್ ಗಾಳ. ಬಿಜೆಪಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅಳಿಯ ಧೀರಜ್ಗೆ ಕಾಂಗ್ರೆಸ್ ಗಾಳ ಹಾಕಿರೋದು. ಧೀರಜ್ ಪ್ರಸಾದ್ಗೆ ಗಾಳ ಹಾಕಿದ್ದಾರೆ ಕಾಂಗ್ರೆಸ್ ನಾಯಕರು. ನಿನ್ನೆಷ್ಟೇ ಶ್ರೀನಿವಾಸ್ ಪ್ರಸಾದ್ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ವಾರದ ಒಳಗಡೆ ಧೀರಜ್ ಕಾಂಗ್ರೆಸ್ ಸೇರ್ಪಡೆಯಾಗಲಿದ್ದಾರೆ. ಧೀರಜ್ ಪ್ರಸಾದ್ ಶ್ರೀನಿವಾಸ್ ಪ್ರಸಾದ್ ತಂಗಿಯ ಮಗ. ಶ್ರೀನಿವಾಸ್ ಪ್ರಸಾದ್ ಜೊತೆಯಲ್ಲೇ ಧೀರಜ್ ಪ್ರಸಾದ್ ಯಾವಾಗ್ಲೂ ಗುರುತಿಸಿಕೊಂಡಿರೋರು. ಇನ್ನು ಶ್ರೀನಿವಾಸ್ ಪ್ರಸಾದ್ ಕುಟುಂಬಸ್ಥರ ನಡೆ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಇಲ್ಲಿ ಏನ್ ಲೆಕ್ಕಾಚಾರ ಅಂತಂದ್ರೆ, ಮೈಸೂರು ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರ ಪ್ರಭಾವ ಹೆಚ್ಚಿದೆ. ನಿನ್ನೆ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸುನಿಲ್ ಬೋಸ್ ಭೇಟಿ ಮಾಡಿದ್ರು. ಗಮನಿಸಬೇಕು, ಚಾಮರಾಜನಗರದ ಅಭ್ಯರ್ಥಿ ಮಹದೇವಪ್ಪ ಅವರ ಪುತ್ರ ಸುನಿಲ್ ಬೋಸ್ ಭೇಟಿ ಮಾಡಿದ್ರು ಶ್ರೀನಿವಾಸ್ ಪ್ರಸಾದ್ ಅವರನ್ನ. ವರಿಷ್ಠರ ಸೂಚನೆ ಮೇರೆಗೆ ಭೇಟಿ ಮಾಡಿದ್ರು, ಸಹಕಾರ ಕೂಡ ಕೋರಿದ್ರು ಬೋಸ್. ಆದ್ರೆ ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಬಿಜೆಪಿ ಸಂಸದರು, ಗಮನಿಸಬೇಕಾದಂತಹ
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಚಾರ. ಧೀರಜ್ ಪ್ರಸಾದ್ ಶ್ರೀನಿವಾಸ್ ಪ್ರಸಾದ್ ಜೊತೆ ಗುರುತಿಸಿಕೊಂಡವರು, ಅಂದ್ರೆ ತಂಗಿಯ ಮಗ. ಆದ್ರೆ ಅವರ ಕಾಂಗ್ರೆಸ್ ಸೇರ್ಪಡೆಯಿಂದ ಮೈಸೂರು ಮತ್ತೆ ಚಾಮರಾಜನಗರ ಎರಡೂ ಕಡೆಯೂ ಕೂಡ ಕಾಂಗ್ರೆಸ್ ಪ್ರಾಬಲ್ಯ ಹೆಚ್ಚಾಗಬಹುದು ಈ ಚುನಾವಣೆಯಲ್ಲಿ ಅನ್ನುವಂಥದ್ದು ಕಾಂಗ್ರೆಸ್ನ ಲೆಕ್ಕಾಚಾರ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ದಿಲೀಪ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಇಲ್ಲಿ ಮೈಸೂರು ಮತ್ತೆ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸೋದಕ್ಕೆ ಒಂದು ವಿಭಿನ್ನ ರಣತಂತ್ರಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿರೋದು ಗಮನಿಸ್ತಾ ಇದ್ದೀವಿ. ಧೀರಜ್ ಪ್ರಸಾದ್ ಅವರನ್ನ ಕಾಂಗ್ರೆಸ್ಗೆ ಸೇರ್ಪಡೆಗೊಳಿಸುವ ಕುರಿತು ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರ ನಡೆಯೇ ತೀವ್ರ ಕುತೂಹಲಕ್ಕೆ ಕಾರಣ ಆಗಿರೋದು, ಅಂದ್ರೆ ಯಾವ ರೀತಿ ಲೆಕ್ಕಾಚಾರ ಅಂತ?
ಖಂಡಿತವಾಗ್ಲೂ ಸುಕನ್ಯಾ, ಕಳೆದ 3 ದಿನಗಳ ಹಿಂದೆ ಅಷ್ಟೇ ಮೈಸೂರಿನಲ್ಲಿ ಬೀಡ್ಬಿಟ್ಟಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಸಾಕಷ್ಟು ರಣತಂತ್ರವನ್ನು ರೂಪಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು. ಯಾಕಂತಂದರೆ ಮೈಸೂರಿನ ಭಾಗದಲ್ಲಿ ಆಪರೇಷನ್ ಮಾಡುವಂಥ ಕೆಲಸವನ್ನು, ಏನು ಬಿಜೆಪಿ ನಾಯಕರನ್ನ ಆಪರೇಷನ್ ಮಾಡುವಂಥ ಕೆಲಸವನ್ನು ಮುಂದಾಗಿರುವಂಥದ್ದು ಸ್ವತಃ CM ಅವರೇ. ಅದರಲ್ಲಿ ಪ್ರಮುಖವಾದಂಥ ಅಸ್ತ್ರ ಅಂತಂದರೆ ಶ್ರೀನಿವಾಸ್ ಪ್ರಸಾದ್ ಅವರನ್ನು ಕೂಡ ಕಾಂಗ್ರೆಸ್ಗೆ ಸೆಳೆಯುವಂಥದ್ದು. ಆದರೆ ಶ್ರೀನಿವಾಸ್ ಪ್ರಸಾದ್ ಅವರು ಈಗ ರಾಜಕೀಯ ನಿವೃತ್ತಿ ಪಡೆದಿರೋ ಕಾರಣಕ್ಕೋಸ್ಕರ ಅಟ್ಲೀಸ್ಟ್ ಅವರ ಕುಟುಂಬಸ್ಥರನ್ನಾದರೂ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡ್ಕೊಳ್ಬೇಕು, ಈ ಮೂಲಕ ಆ ಒಂದು ಲಾಭವನ್ನು ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಈ ಎಲ್ಲ ಲೆಕ್ಕಾಚಾರವನ್ನ ಮಾಡ್ತಾ ಇರುವಂಥದ್ದು. ಈ ಕಾರಣದಿಂದಾಗಿ ನಿನ್ನೆ ಅವರು ಸಚಿವರಾದಂಥ ಮಹದೇವಪ್ಪ ಮತ್ತೆ ವೆಂಕಟೇಶ್ ಅವರು ಮತ್ತೆ CM ಪುತ್ರರಾದಂಥ ಯತೀಂದ್ರ ಅವರು ಕೂಡ ಅವರ ಮನೆಗೆ ಭೇಟಿಯನ್ನು ಕೊಟ್ಟು ಸೌಜನ್ಯವಾಗಿ ಮಾತನಾಡುವಂಥ ಕೆಲಸವನ್ನು ಮಾಡಿದ್ರು. ಇಲ್ಲಿ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ಅವರು ಎಲ್ಲ ರಾಜಕೀಯ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಅವರು ಒಂದು ಅಸಮಾಧಾನ ಇರುವಂಥದ್ದು ಶ್ರೀನಿವಾಸ್ ಪ್ರಸಾದ್ ಅವರಿಗೆ. ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯನಿಗೆ ಟಿಕೆಟ್ ಕೇಳ್ತಾ ಇದ್ರು ಚಾಮರಾಜನಗರ. ಆ ಒಂದು ಟಿಕೆಟ್ ಅನ್ನ ಅವರ ಅಳಿಯನಿಗೆ ಬದಲಾಗಿ ಬಾಲರಾಜ್ ಅವರಿಗೆ ಕೊಟ್ಟಿದ್ರು. ಈ ಒಂದು ವಿಚಾರವಾಗಿ ಅವರಿಗೆ ಒಂದಷ್ಟು ಮುನಿಸಿ ಇದೆ ಬಿಜೆಪಿ ನಾಯಕರ ಜೊತೆಗೆ. ಅದರಲ್ಲೂ ಕೂಡ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ಅವರ ಸೌಜನ್ಯಕ್ಕೂ ಕೂಡ ಅವರನ್ನ ಮಾತನಾಡಿಸುವ ಕೆಲಸವನ್ನ ಬಿಜೆಪಿ ನಾಯಕರು, ರಾಜ್ಯ ಮತ್ತೆ ರಾಷ್ಟ್ರ ನಾಯಕರು ಮಾಡಲಿಲ್ಲ ಅನ್ನುವಂಥದ್ದು. ಯಾಕಂದ್ರೆ 50 ವರ್ಷಗಳ ಅವರ ರಾಜಕೀಯ ಅನುಭವ ಇರುವಂಥ ನಾಯಕರು ಅವ್ರನ್ನ ರಾಜಕೀಯದಿಂದ ನಿವೃತ್ತಿಯನ್ನು ಪಡೆದುಕೊಳ್ಳುವಂಥ ಸಂದರ್ಭದಲ್ಲಿ ಅವ್ರನ್ನ ಒಂದಷ್ಟು ಏನು ಮಾತನಾಡುವಂಥ ಕೆಲಸವನ್ನಾದರೂ ಮಾಡ್ಬೋದಾಗಿತ್ತು. ಆದರೆ ಈ ಯಾವುದೇ ಕೆಲಸವನ್ನ ಕೂಡ ಮಾಡಲಿಕ್ಕೆ ಬಿಜೆಪಿ ನಾಯಕರು ಮುಂದಾಗಲಿಲ್ಲ. ಈ ಒಂದು ಅಸಮಾಧಾನವನ್ನ ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಆಪ್ತರ ಬಳಿ ಹೇಳ್ಕೊಂಡಿರುವಂಥದ್ದು. ಆ ಕಾರಣದಿಂದಾಗಿ ಈಗ ಸದ್ಯಕ್ಕೆ ಈ ಒಂದು ಮೂಲಕ ನಿನ್ನೆ ಹೋದಂಥ ಸಂದರ್ಭದಲ್ಲಿ ಮಾತುಕತೆ ನಡೆಸಲಾಗಿದೆ. ಇದರಲ್ಲಿ ಧೀರಜ್ ಪ್ರಸಾದ್ ಅವರನ್ನ ಕಾಂಗ್ರೆಸ್ಗೆ ಸೆಳೆಯಲಿಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ಆಗಿರೋದು. ಇನ್ನು ಒಂದು ವಾರದೊಳಗಾಗಿ ಅವರು ಕಾಂಗ್ರೆಸ್ನ ಸೇರ್ಪಡೆಯಾಗುವ ಸಾಧ್ಯತೆ ಇರುವಂಥದ್ದು. ಈಗ ಎಲ್ಲ ಹಂತದ ಮಾತುಕತೆ ಕೂಡ ನಡೆದಿರುವಂಥದ್ದು. ಈಗ ಸದ್ಯಕ್ಕೆ ಅವರು ಧೀರಜ್ ಪ್ರಸಾದ್ ಅವರು ರಾಜ್ಯ ಯುವ ಮೋರ್ಚಾದ ಉಪಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇರೋದಂತೂ ಒಂದು ರೀತಿಯಲ್ಲಿ ಈಗ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಲಾಭ ಆಗುತ್ತೆ. ದಲಿತ ದೊಡ್ಡ ನಾಯಕ ಕಾಂಗ್ರೆಸ್ಗೆ ಅವರ ಕುಟುಂಬ ಬೆಂಬಲ ಕೊಡ್ತಾರೆ ಅನ್ನುವಂಥದ್ದು ಚಾಮರಾಜನಗರ ಮತ್ತು ಮೈಸೂರು ಭಾಗದಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಪ್ಲಸ್ ಪಾಯಿಂಟ್ ಆಗಲಿದೆ. ಸುಕನ್ಯಾ.
ಧನ್ಯವಾದ ದಿಲೀಪ್.